ಕ್ರೀಡಾಕೂಟವನ್ನು ಮುಗಿಸಿ ಕೊನೆಯ ಒಂದು ಘಟ್ಟಕ್ಕೆ ಬಂದು ತಲುಪಿದ್ದೀವಿ. ಸೊ ಚಿಕ್ಕದಾಗಿ ಒಂದೆಲ್ಲ ಪ್ರಾಂಶುಪಾಲರುಗಳನ್ನು ಸೇರಿಸಿ ಒಂದು ಚಹಾ ಕೂಟವನ್ನು ಮಾಡಿ ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸೋಣ ಅಂತೇಳಿ ನಮ್ಮ ನಾಗರಾಜ್ ಗೌಡ ಸರ್ ಅವರು ಅವರ ಅಭಿಪ್ರಾಯವನ್ನು ನನ್ನ ಬಳಿ ಬಂದು ಹೇಳಿದ್ರು. ಆಯ್ತು ಸರ್, ಕೆಲಸವನ್ನು ಮಾಡೋಣ. ಶ್ರೀನಾಥ್ ಸರು ಸಮಾಜ ಸೇವಕರು, ಅವರು ಅದಕ್ಕೆ ಏನು ಬೇಕೋ ಸಪೋರ್ಟ್ ಮಾಡ್ತಾರೆ, ನಾವು ಬರ್ತೀವಿ ಸರ್, ಎಲ್ಲರನ್ನೂ ಸೇರಿಸಿ. ನೀವು ಕ್ರೀಡಾಕೂಟವನ್ನು ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಾ, ಸೊ ನಿಮ್ಮ ಪರವಾಗಿ ಅವ್ರಿಗೆಲ್ರಿಗೂ ಕೂಡ ಒಂದು ವೋಟ್ ಆಫ್ ಥ್ಯಾಂಕ್ಸನ್ನು ಸಲ್ಲಿಸಬೇಕು, ಎಲ್ಲರನ್ನೂ ಅಸೆಂಬಲ್ ಮಾಡಬೇಕು ಅಂತಂದಾಗ ನಾನು ಎಲ್ರಿಗೂ ಕೂಡ ನಿನ್ನೆ ಈವ್ನಿಂಗ್ ಮೆಸೇಜ್ ಮಾಡಿದ್ದೆ ಎಲ್ಲ ಪ್ರಾಂಶುಪಾಲರಿಗೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಸಣ್ಣದಾದಂಥ ಒಂದು ಸಮಾರೋಪ ಸಮಾರಂಭಕ್ಕೆ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಸೊ ಈ ಒಂದು ಸಮಾರಂಭದಲ್ಲಿ ಹಿರಿಯ ಪ್ರಾಂಶುಪಾಲರಾದಂತಹ ನಾಣಪ್ಪ ಸರ್ ಅವರು ಮತ್ತು ಶ್ರೀನಿವಾಸ್ ಸರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಜೆ ಪಿ ಸರ್ ಅವರಿದ್ದಾರೆ, ಸಮಾಜ ಸೇವಕರಾದಂಥ ಶ್ರೀನಾಥ್ ಅವರಿದ್ದಾರೆ, ಮತ್ತು ನಾಗರಾಜ್ ಗೌಡ ಸರ್ ಇದ್ದಾರೆ, ರಹೀಂ ಸರ್ ಇದ್ದಾರೆ, ಮತ್ತು ಕಾರ್ಯದರ್ಶಿಗಳಾದಂತಹ ನಾಗರಾಜ್ ಸರ್ ಇದ್ದಾರೆ. ಸೊ ಇನ್ನು ಇತರ ಎಲ್ಲ ಕಾಲೇಜುಗಳ ಪ್ರಾಂಶುಪಾಲರುಗಳು ಕೂಡ ಆಗಮಿಸಿದ್ದಾರೆ. ತಮಗೆಲ್ರಿಗೂ ಕೂಡ ಹೃದಯಪೂರ್ವಕ ಒಂದು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಈ ಕ್ರೀಡಾಕೂಟ ಒಂದು ಆಕಸ್ಮಿಕವಾಗಿ ನಮ್ಮ ಹೆಗಲಿಗೆ ಬಂದಂಥ ಒಂದು ಕ್ರೀಡಾಕೂಟ. ನಾಣಪ್ಪ ಸರ್ ಫೋನ್ ಮಾಡಿ, ಶಿವಶಂಕರ್ ನೀವು ನೋಡಲ್ ಕಾಲೇಜ್ ಇದ್ದೀರಾ, ಎಲ್ಲ ಕಾಲೇಜುಗಳಿಗೂ ಮಾಹಿತಿ ಕೊಟ್ಟು ಒಂದು ಸಭೆ ಕರೀರಿ, ಕ್ರೀಡಾಕೂಟದ ಬಗ್ಗೆ ಒಂದು ಡಿಸ್ಕಸ್ ಮಾಡಿ ಆ ಜವಾಬ್ದಾರಿಯನ್ನು ವಹಿಸಬೇಕು ಅಂತಂದರು. ನಂದು ಏನಂತ ಅಂತಂದ್ರೆ ಅನಿಸಿಕೆ, ನಾನು ಜೂನ್ ಒಂದರಿಂದ ಒಂದು ಇನ್ಚಾರ್ಜ್ ತಗೊಂಡು ಇಲ್ಲಿ ಕಾಲೇಜನ್ನು ನಡ್ಸ್ಕೊತ ಬರ್ತಾ ಇದ್ದೀವಿ ನಮ್ಮ ಸಿಬ್ಬಂದಿಯ ಸಹಕಾರದೊಂದಿಗೆ. ಸೊ ಆ ರೀತಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಜಸ್ಟ್ ಒಂದು ಮೀಟಿಂಗ್ ಮಾಡಿಸೋದು ಅಷ್ಟೇ ಅಂತ ನನ್ನ ಕೆಲಸ ನಾನು ಭಾವಿಸಿದ್ದೆ. ಸರಿ, ಆ ಮೀಟಿಂಗ್ ಆಯಿತು. ಅದು ಜವಾಬ್ದಾರಿ ಒಂದು ಕಾಲೇಜಿಗೆ, ಅಮರಜ್ಯೋತಿ ಕಾಲೇಜಿಗೆ ವಹಿಸಿದ್ರು. ಮತ್ತೆ ಅದು ಕಾರಣಾಂತರಗಳಿಂದ ಮತ್ತೆ ಅದು ವಿಫಲವಾಯಿತು. ಮತ್ತೆ ಒಂದು ಮೀಟಿಂಗ್ ಮಾಡಿ ಅಂತಂದ್ರು. ಸೊ ಈಗಲೂ ಅಷ್ಟೇ ಅಲ್ವಾ, ಮೀಟಿಂಗ್ ಮಾಡೋದು ಅಷ್ಟೇ ನನ್ನ ಕೆಲಸ ಅಂತ ನಾನು ಭಾವಿಸಿದ್ದೆ. ಸೊ ಎರಡನೇ ಮೀಟಿಂಗಲ್ಲಿ ಅದು ನಮ್ಮ ಹೆಗಲಿಗೆ ಬಂತು. ಯಾಕೆಂತಂದ್ರೆ ಆ ಸಂದರ್ಭದಲ್ಲಿ ನನಗೇನು ಭಯ ಅನ್ಸ್ಲಿಲ್ಲ. ಯಾಕೆಂತಂದ್ರೆ ನಾಣಪ್ಪ ಸರ್ ಆ ಮಾತುಗಳು ಹೇಳಿದ್ರು, ಆ ನಾಗರಾಜ್ ಗೌಡ ಸರ್ ಹೇಳಿದಂಥ ಉರಿದುಂಬಿಸುವಂಥ ಒಂದು ಮಾತುಗಳು, ಒಂದು ಆತ್ಮಸ್ಥೈರ್ಯ ಕೊಡುವಂಥ ನಾವೆಲ್ಲರೂ ಇದ್ದೀವಿ ಅಂತಂದ್ರು. ಆ ಮೀಟಿಂಗಲ್ಲಿ ನಾನು ಮುರಳೀಕೃಷ್ಣ ಸರ್ ಅವರನ್ನ ನೆನೆಸ್ಕೊಳ್ಳಬೇಕು ಈ ಸಂದರ್ಭದಲ್ಲಿ. ಸೊ ಅವರು ಕೂಡ ಸರ್ ನಾವೆಲ್ಲ ಇದ್ದೀವಿ ಮಾಡಿ ಸರ್ ಅಂತಂದ್ರು. ಸೊ ಇವರೆಲ್ಲರ ಒಂದು ಬೆಂಬಲದೊಂದಿಗೆ ಆಯಿತು, ನಮಗೂ ಒಂದು ಹೆಸರಿರುತ್ತೆ. ಸೊ ನಾವು ಅದನ್ನ ಒಂದು ಚಾಲೆಂಜ್ ಆಗಿ ತಗೊಂಡು ನಿಮ್ಮೆಲ್ಲರ ಸಹಕಾರನ ತಗೊಂಡು ಅದನ್ನ ಮುಗಿಸೋಣ ಅಂತ ಒಂದು ಪ್ರಯತ್ನ ಮಾಡಿದ್ವಿ. ಆ ಪ್ರಯತ್ನ ಎಲ್ಲ ರೀತಿಯಲ್ಲೂ ಕೂಡ ಸಫಲ ಆಗಿದೆ. ಸೊ ಅದರ ಯಶಸ್ಸು ತಮಗೆಲ್ರಿಗೂ ಕೂಡ ಸಲ್ಲುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಮತ್ತೆ ಈ ಕ್ರೀಡಾಕೂಟದಲ್ಲಿ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿರುವಂಥದ್ದು ನಮ್ಮ ದೈಹಿಕ ಶಿಕ್ಷಣ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರಾಗಿರ್ಬೋದು, ಮತ್ತೆ ನಮ್ಮ ತಾಲೂಕಿನ ಟಿ ಪಿ ಒ, ಮತ್ತೆ ಕಾರ್ಯದರ್ಶಿಗಳು, ಖಜಾಂಚಿಗಳು, ಅವರೆಲ್ಲ ಪದಾಧಿಕಾರಿಗಳು ಕೂಡ ನಮಗೆ ಈ ಪೂರ್ವದಲ್ಲೇ ಒಳ್ಳೆಯ ಸ್ನೇಹಿತರು ಕೂಡ ಆಗಿದ್ದರು. ಸೊ ಆ ನಿಟ್ಟಿನಲ್ಲಿ ಅವರು ಕೂಡ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ನಾವು ಆಭಾರಿಯಾಗಿದ್ದೀವಿ. ಮತ್ತೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸಬೇಕಾಗಿರುವಂಥದ್ದು ಆ ಮೂರು ದಿನಗಳ ಕಾಲ ಒಂದು ಅಫ್ಸಿಯಲ್ ಅಂತ ಏನಿದೆ ನಮ್ಮ ಅಧಿಕಾರಿ ವರ್ಗಕ್ಕೆ ಊಟದ ವ್ಯವಸ್ಥೆಯನ್ನು ತುಂಬ ಅದ್ಧೂರಿಯಾಗಿ ಮಾಡಿಕೊಟ್ಟಂತ ಮುರಳೀಕೃಷ್ಣ ಸರ್ ಅವರಿಗೆ ನಾನು ವಿಶೇಷ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ಅವರು ನನಗೆ ಗೊತ್ತಿಲ್ಲ, ಅವ್ರ ಮೆನುನೇ ಗೊತ್ತಿಲ್ಲ, ಏನೋ ಸಿಂಪಲ್ ಆಗಿ ಮಾಡಿಸಿರ್ಬೋದು ಅಂತೇಳಿ ಆ ಗುರುವಾರ ಅಲ್ಲ ಬುಧವಾರ ಸಂಜೆ ನಾವು ಅವ್ರ ಕಾಲೇಜ್ ಹತ್ರ ಟೀ ಕುಡಿಲಿಕ್ಕೆ ಬಾಲಾಜಿ ಭವನಕ್ಕೆ ಹೋದಾಗ ಅವರೇ ಕರ್ಕೊಂಡೋದ್ರು. ಟೀ ಅಲ್ಲಿ ಕುಡಿಯೋಣ, ಇಲ್ಲಿ ಬೇಡ, ಕಾಲೇಜಲ್ಲಿ ಬೇಡ, ಅಲ್ಲಿ ಕುಡಿಯೋಣ ಅಂತ ಅಂದಾಗ ಆ ಟೀ ಕುಡಿತಾ ಇದ್ವಿ. ಮೆನು ತೋರಿಸಿದ್ರು. ಮೆನು ತೋರಿಸಿದ್ರೆ ಅದೊಂದು ಮದುವೆ ಊಟದ ರೀತಿಯಲ್ಲಿ ಮೆನು ಮಾಡಿ ಇಟ್ಕೊಂಡಿದ್ದಾರೆ. ನನಗೆ ಆಶ್ಚರ್ಯ ಆಯ್ತು, ಏನ್ ಸರ್ ಇಷ್ಟು ವ್ಯವಸ್ಥೆ, ಇರ್ಲಿ ಬಿಡಿ ಸರ್, ಇರ್ಲಿ ಬಿಡಿ ಸರ್ ನಮ್ಮದೇ ಅಂತೇಳಿ. ಆ ರೀತಿ ಅದೇ ರೀತಿ ಮೂರು ದಿವಸಗಳ ಕಾಲ ಅದನ್ನ ನಿರ್ವಹಣೆ ಮಾಡಿಕೊಟ್ಟಿದ್ದಾರೆ. ಸೊ ನಿರ್ವಹಣೆ ಮಾಡಿಕೊಟ್ಟು ಎಲ್ಲ ತಾಲೂಕಿನ ಎಲ್ಲ ನಮ್ಮ ಯಾರೆಲ್ಲ ಟೀಮ್ ಮ್ಯಾನೇಜರ್ಸ್ ಬಂದಿದ್ರು, ಮತ್ತೆ ನಮ್ಮ ದೈಹಿಕ ಶಿಕ್ಷಣ ಅಧಿಕಾರಿಗಳಿದ್ದಾರೆ ಅವ್ರಿಗೂ ಕೂಡ, ಮತ್ತೆ ನಮ್ಮ ಅಫ್ಸಿಯಲ್ ವರ್ಗಕ್ಕೂ ಕೂಡ ಎಲ್ಲ ಯಾವುದೇ ಕೊರತೆ ಇಲ್ಲದೆ ಊಟದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ವಿಶೇಷವಾದಂಥ ಒಂದು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಮತ್ತೆ ಇನ್ನ ವಿಶೇಷವಾಗಿ ನಮ್ಮ ಸಿಬ್ಬಂದಿ ವರ್ಗ, ಸರ್ ಹೇಳಿದಂತೆ ಅವರು ಸಿಪಾಯಿಗಳ ರೀತಿಯಲ್ಲಿ ಕಾಲಾವಕಾಶ ತುಂಬಾ ಕಡಿಮೆ ಇತ್ತು. ನಮ್ಮ ಎಮ್ ಎಲ್ ಎ ಸಾಹೇಬರು ಫೋನ್ ಮಾಡಿದ್ರೆ ವಾಟ್ಸಪ್ ಕಾಲ್ ಮಾಡು ಅಂತ ಹೇಳಿದ್ರು. ವಾಟ್ಸಪ್ ಕಾಲ್ ಅಂತಂದಾಗ ನನಗೆ ಅರ್ಥ ಆಯ್ತು, ಇನ್ನೂ ಬಂದಿಲ್ಲ. ಆಗ ಅಮೇರಿಕಾದಲ್ಲೇ ಇದ್ರು ಅವರು. ಸೊ ವಾಟ್ಸಪ್ ಕಾಲಲ್ಲಿ ಮಾತಾಡಿದಾಗ ನಿನಗೆ ಆ, ಮಂಗಳವಾರ ಸಿಗ್ತೀನಿ ಅಂತ ಹೇಳಿದ್ರು. ಸೊ ಆ ರೀತಿ ಮಂಗಳವಾರ ಅವತ್ತು ಮೇ ಬಿ ಹನ್ನೊಂದು ಹತ್ತನೇ ತಾರೀಕು ಹತ್ತನೇ ತಾರೀಕು ಹೋಗಿ ಭೇಟಿಯಾದಾಗ ಶ್ರೀನಾಥ್ ಅವರು ಬಂದಿದ್ರು. ಸೊ ನಾರಾಯಣಪ್ಪ ಸರ್ ಬಂದಿದ್ರು. ನಾವೆಲ್ಲ ಹೋಗಿ ಮಾತಾಡಿದಾಗ ಅವರು ಬರ್ತೀನಿ, ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರ್ತೀನಿ, ಅದು ಹನ್ನೆರಡನೇ ತಾರೀಕೆ ಮಾಡ್ಬೇಕಂದ್ರು. ಆಗ ನಮಗೆ ಇದ್ದಿದ್ದು ಕಷ್ಟ ಆಗೋಯ್ತು. ಯಾಕಂದ್ರೆ ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಒಂದು ನಾವು ಬರ್ಕೊಂಡಿದ್ದೇನೋ ಹದಿಮೂರನೇ ತಾರೀಕು ಮಾಡಬೇಕು ಅಂತೇಳಿ. ಸೊ ಒಂದ್ ದಿವಸ ಅರ್ಲಿ ಆಯ್ತು, ಏನು ಸಿದ್ಧತೆಗಳಿಲ್ಲ, ಕಾರ್ಡ್ ಪ್ರಿಂಟ್ ಆಗಿಲ್ಲ, ಮತ್ತೆ ಇನ್ನ ಬೇರೆ ಬೇರೆ ಒಂದು ಪ್ರಯತ್ನಗಳಲ್ಲಿದ್ವಿ, ಅವು ಯಾವುದು ಕೂಡ ಕೈಗೂಡಿರ್ಲಿಲ್ಲ. ಸೊ ಆ ನಿಟ್ಟಿನಲ್ಲಿ ಆದರೂ ಕೂಡ ಅಂತ ಒತ್ತಡದಲ್ಲೂ ಕೂಡ ನಮ್ಮ ಸಿಬ್ಬಂದಿ ನಮ್ಮ ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನನ್ನ ಕಡೆಯಿಂದ ಅವರಿಗೆ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ತಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಅದನ್ನು ಬಯಸ್ತೀನಿ. ಸೊ ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ ಒಂದು ಮಾತು ಹೇಳಿದೆ, ಸರ್ ಎಲ್ಲ ಅನುಕೂಲ ಮಾಡ್ಕೊಂಡಿದ್ದೀವಿ, ವಿದ್ಯಾರ್ಥಿಗಳಿಗೆ ದೂರ ದೂರ ಊರುಗಳಿಂದ ಬರ್ತಾರೆ, ಯಾಕೆಂದ್ರೆ ಸಿ ಝೋನ್ ಕಾಲೇಜುಗಳು ತುಂಬಾ ಇಂಟೀರಿಯರ್ ಪ್ಲೇಸಲ್ಲಿ ಇದಾವೆ, ಅಲ್ಲಿಂದ ಬಂದಂಥ ಸಂದರ್ಭದಲ್ಲಿ ಮಧ್ಯಾಹ್ನ ಒಂದಷ್ಟು ಉಪಹಾರ ಕೊಡ್ಬೇಕು, ಅವ್ರಿಗೆ ಏನಾದರೂ ಒಂದಷ್ಟು ಊಟಕ್ಕೆ ವ್ಯವಸ್ಥೆ ಮಾಡ್ಬೇಕಂದಾಗ ಅದಕ್ಕೆ ಆ ಭೂದಾಖಲೆಗಳ ಒಂದು ಇಲಾಖೆಯವರಿಗೆ ಅದನ್ನ ವಹಿಸ್ಕೊಟ್ರು. ಸೊ ಆ ಮೇಡಮ್ ಅವ್ರಿಗೂ ಕೂಡ ನಿವೇದಿತಾ ಅಂತೇಳಿ ಅವ್ರ ಹೆಸರು, ಅವ್ರಿಗೂ ಕೂಡ ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಅವರು ಮೂರು ದಿನಗಳ ಕಾಲ ಆ, ತುಂಬಾ ನೀಟಾಗಿ ಅಚ್ಚುಕಟ್ಟಾಗಿ ನಮಗೆ ಯಾವ ರೀತಿ ಅಧಿಕಾರಿ ವರ್ಗಕ್ಕೆ ಯಾವ ರೀತಿ ಊಟದ ವ್ಯವಸ್ಥೆ ಇತ್ತು ಅದೇ ರೀತಿಯಲ್ಲಿ ಸ್ವಚ್ಛವಾಗಿ ಅವ್ರಿಗೂ ಕೂಡ ಮಕ್ಕಳಿಗೆ ಯಾವುದೇ ಕೊರತೆ ಇಲ್ಲದ ಊಟದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ರು. ಸೊ ಅದರ ಒಂದು ಯಶಸ್ಸು ಕೂಡ ಅವರಿಗೆ ಸಲ್ಲಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಬಯಸ್ತೇನೆ. ಸೊ ಈ ರೀತಿ ಮತ್ತೆ ವಿಶೇಷವಾಗಿ ನಮ್ಮ ವಿದ್ಯಾರ್ಥಿಗಳು ನಮ್ಮ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ದಕ್ಕಿಂತ ನಮ್ಮ ಇಲ್ಲಿ ಸಿದ್ಧತೆಗಳಲ್ಲಿ ಹೆಚ್ಚಾಗಿ ನಮ್ಮ ಜೊತೆ ತೊಡಗಿಸಿಕೊಂಡು ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಒಳ್ಳೆಯ ಹೆಸರು ಬರುವ ರೀತಿಯಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ನಮಗೆ ಅವರು ಸಾಕಷ್ಟು ಸಹಕರಿಸಿದ್ದಾರೆ. ಸೊ ಹಾಗಾಗಿ ನನ್ನ ವಿದ್ಯಾರ್ಥಿಗಳಿಗೂ ಕೂಡ ಪ್ರೀತಿಯಿಂದ ನಾನು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೀನಿ. ಅದೇ ರೀತಿ ಮತ್ತೆ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಅಶೋಕ್ ಸರ್ ಇದ್ದಾರೆ ಸಿಬ್ಬಂದಿ ವರ್ಗದಲ್ಲಿ, ನಮ್ಮ ವೀಣಮ್ನವರಿದ್ದಾರೆ. ಸೊ ಎಲ್ಲ ಪ್ರತಿಯೊಬ್ಬರು ಉಪನ್ಯಾಸಕರು, ಸಿಬ್ಬಂದಿ ವರ್ಗ ಎಲ್ಲರೂ ಕೂಡ ಕೈ ಜೋಡಿಸಿ ಈ ಒಂದು ಕ್ರೀಡಾಕೂಟ ಯಶಸ್ವಿ ಆಗಲಿಕ್ಕೆ ಸಹಕರಿಸಿದ್ದಾರೆ. ಅದೇ ರೀತಿ ತಾಲೂಕಿನ ಎಲ್ಲ ಪದವಿ ಪೂರ್ವ ಕಾಲೇಜುಗಳ ಪ್ರಾಚಾರ್ಯರು ಮತ್ತೆ ಅವರ ಸಿಬ್ಬಂದಿ ವರ್ಗ, ಉಪನ್ಯಾಸಕರು, ಸೊ ಎಲ್ಲರೂ ಕೂಡ ಇದರಲ್ಲಿ ತೊಡಗಿಸಿಕೊಂಡು ಇದು ನನ್ನೊಬ್ಬನಿಗೆ ಸಲ್ಲುವಂಥ ಒಂದು ಕೀರ್ತಿ ಅಲ್ಲ, ಇಡೀ ತಾಲೂಕಿಗೆ ಸಲ್ಲುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಯಾವುದೇ ಲೋಪದೋಷಗಳಿಲ್ಲದೆ ಪೊಲೀಸ್ ಸಿಬ್ಬಂದಿಯವರು ಕೂಡ ಇದರಲ್ಲಿ ನಮಗೆ ಸಹಕರಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದ. ಆರೋಗ್ಯ ಇಲಾಖೆಯವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆಯವರಿಗೆ ಮತ್ತೆ ವಿಶೇಷವಾಗಿ ನಮ್ಮ ನಗರಸಭೆಯವರು ಕೂಡ, ಅವರು ಕೂಡ ನಾವು ಹೇಳಿದ ತಕ್ಷಣ ಫೋನ್ ರಿಸೀವ್ ಮಾಡಿ ಈ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಕ್ರೀಡಾಕೂಟಕ್ಕೆ ಸಹಕರಿಸಿರುವಂಥ ಎಲ್ಲರಿಗೂ ಕೂಡ ನಮ್ಮ ಕಾಲೇಜಿನ ವತಿಯಿಂದ ಒಂದು ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೀನಿ. ಮುಖ್ಯವಾಗಿ ನಮಗೆ ಹಿರಿಯ ಪ್ರಾಚಾರ್ಯರಾದಂಥ ನಾರಾಯಣಪ್ಪ ಸರ್ ಅವರ ಸಲಹೆಗಳು, ಮತ್ತೆ ವಿಶೇಷವಾಗಿ ಮುರಳೀಕೃಷ್ಣ ಸರ್ ಅವರ ಸಲಹೆಗಳು, ಮತ್ತೆ ನಾಗರಾಜ್ ಗೌಡ ಸರ್ ಕೂಡ ಅವರ ಅಣ್ಣನ ಮಗನ ಮದುವೆ ಇತ್ತು, ಆದರೂ ಕೂಡ ನಮ್ಮ ಜೊತೆ ಒಂದು ಮೂರು ದಿನಗಳ ಕಾಲ ಓಡಾಟ ಮಾಡಿ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ವಿ. ಮತ್ತೆ ಶ್ರೀನಾಥ್ ಅವರು ಕೂಡ ನಮಗೆ ಸಾಕಷ್ಟು ನೆರವನ್ನ ಕೊಟ್ಟಿದ್ದಾರೆ. ಅವರು ಕೂಡ ಸರ್ ನಾವಿದೀವಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಪಾಪ ಸಿಕ್ಕಿದ್ರು, ಒಂದು ತ್ರೀ ಡೇಸ್ ನಮ್ಮ ಜೊತೆಗಿದ್ರು ಅವರು ಕೂಡ. ಸೊ ಅವರು ಕೈಲಾದಷ್ಟು ಸಹಾಯವನ್ನು ಮಾಡಿದ್ದಾರೆ. ಮತ್ತೆ ಈ ಒಂದು ಸನ್ಮಾನಕ್ಕೂ ಕೂಡ ಸರ್ ನಾನು ಸಿದ್ಧತೆ ಮಾಡ್ಕೊಡ್ತೀನಿ, ನಿಮಗೆ ಬರ್ಡನ್ ಆಗುವಂಥದ್ದು ಬೇಡ, ನೀವು ತುಂಬಾ ಯಶಸ್ವಿಯಾಗಿ ಇದನ್ನ ನಿರ್ವಹಿಸಿದಿರಾ, ನಿಮ್ಮ ಕಾಲೇಜಿಗೆ ಹೆಸರಿರಬೇಕು, ಹಾಗಾಗಿ ನನ್ನ ನಾನು ನಿಮ್ಮ ಹೆಸರಲ್ಲಿ ಈ ಸನ್ಮಾನವನ್ನ ನಾನು ಮಾಡ್ತೀನಿ ಸರ್ ಅಂತೇಳಿ, ಇದು ನಾನು ಯಾವುದೇ ಒಂದು ಖರ್ಚು ವೆಚ್ಚವನ್ನ ನಾನು ಓಪನ್ ಆಗಿ ಹೇಳ್ಬೇಕು ಅದನ್ನ ಈ ಸಂದರ್ಭದಲ್ಲಿ. ಸೊ ಅವರು ಸ್ವತಃ ಇದಕ್ಕೆ ತಂದು ಸರ್ ನಾನು ನಿಮ್ಮ ಹೆಸರಲ್ಲಿ ಮಾಡ್ತೀನಿ, ಯಾಕೆಂದ್ರೆ ಇಷ್ಟು ಅಚ್ಚುಕಟ್ಟಾಗಿ ಯಾರು ಕೂಡ ಸರ್ಕಾರಿ ಕಾಲೇಜವರು ನಿರ್ವಹಣೆ ಮಾಡುವಂಥದ್ದು ಕಷ್ಟ ಇದೆ ಈ ದಿನಗಳಲ್ಲಿ, ಅದನ್ನ ನೀವು ಮಾಡಿದ್ದೀರ ಅಂತೇಳಿ ನನ್ನನ್ನ ಸಪರೇಟ್ ಆಗಿ ಕರ್ಸ್ಕೊಂಡ್ರು. ನಾನು ನಮ್ಮ ಮ್ಯಾಥ್ಸ್ ಮಂಜುನಾಥ್ ಸರ್ ಹೋಗಿ ಅವ್ರ ಜೊತೆ ಚರ್ಚೆ ಮಾಡಿ, ಇಲ್ಲ ನಾನು ಬರ್ತೀನಿ, ಇದೆಲ್ಲ ಸಿದ್ಧತೆ ಮಾಡ್ತೀನಿ, ನೀವು ಕರೀಲೇಬೇಕು ಅಂತೇಳಿ ಹೇಳಿದ್ರು ಹೇಳಿದ್ರು. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಜೊತೆಗಿದ್ದು ಅದನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಸೊ ಈ ರೀತಿಯಲ್ಲಿ ಕ್ರೀಡಾಕೂಟಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿ ಇದನ್ನ ಯಶಸ್ವಿಗೊಳಿಸಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈ ಸಂದರ್ಭದಲ್ಲಿ ಎರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.